ಅತಿ ಶೀಘ್ರದಲ್ಲೇ ಶತಮಾನೋತ್ಸವವನ್ನು ಮತ್ತೆ ಆ ಒಂದು ಹಿರಿಮೆ ಗರಿಮೆಗೆ ಬರುವಂತ ಎಲ್ಲ ಲಕ್ಷಣಗಳನ್ನು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಕಾರಣೀಭೂತರಾಗಿರುವಂಥ ಹಲವಾರು ಹಿರಿಯರು, ವಿದ್ವಾಂಸರು, ಗುರುಗಳು ಇಲ್ಲೆಲ್ಲ ಆಗಮಿಸಿದ್ದಾರೆ. ಬಹುಶಃ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ ಪ್ರೊಫೆಸರ್ ನಾಗರಾಜ್ ಅವರ ತೂಕ ಏನು, ಪ್ರೊಫೆಸರ್ ರಾಜು ಅವರ ಬೆಲೆ ಏನು, ನಮ್ಮ ಹುಚ್ಚಯ್ಯನವರು ಹೇಗೆ ಸರ್ವಿಸ್ ಮಾಡಿದ್ದಾರೆ, ನಮ್ಮ ನಾಗರಾಜಪ್ಪನವ್ರು ಹೇಗಿದ್ದಾರೆ, ನಮ್ಮ ಸುರೇಶ್ ಅವ್ರು ಹೇಗೆ ಕೆಲಸ ಮಾಡಿದವರು, ಎಲ್ಲ ಇಡೀ ರಾಷ್ಟ್ರ ಮಟ್ಟದಲ್ಲಿ ಅವರೆಲ್ಲ ಅವರವರ ಕ್ಷೇತ್ರಗಳಲ್ಲಿ ಅವರ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಅವರು ಈ ಒಂದು ಸಂಸ್ಥೆಗೆ ಬಂದು ತಮ್ಮ ಆ ಅನುಭವದ ಒಂದು ಸಾರ ಏನಿದೆ ಅದನ್ನೆಲ್ಲ ಕೊಡ್ಲಿಕ್ಕೆ ಬಂದಿದ್ದಾರೆ. ಅವರೆಲ್ಲ ಬಂದಿರೋದೇನಕ್ಕೆ ಅಂತಂದ್ರೆ ಕೊಡೋದಕ್ಕೆ, ತಗೊಳ್ಳೋದಕ್ಕಲ್ಲ. ಮಕ್ಕಳ ಕೇಳಿ ಇಲ್ಲಿ, ಅವ್ರು ಏನು ನಾವು ಇಸ್ಕೊಳಕ್ ಬಂದಿಲ್ಲ, ಕೊಡಕ್ ಬಂದಿದ್ದಾರೆ. ನಾವಿವತ್ತು ಏನ್ ಪಾಠ ಕಲಿಬೇಕಾಗಿರೋದು ಅಂತಂದ್ರೆ, ನಾವು ಪಡೆದುಕೊಳ್ಳೋದು ಒಂದ್ ಕಡೆ ಆಯ್ತು ಅಂತಂದ್ರೆ ಹೆಚ್ಚು ನಾವು ನಮ್ಮ ಸಮಾಜಕ್ಕೆ ಕೊಡಬೇಕಾಗಿದೆ. ಆ ಕೊಡುವ ಒಂದು ಗುಣವನ್ನು ನಾವು ಬೆಳೆಸ್ಕೊಳ್ತು ಅಂತಂದ್ರೆ ಬರೀ ನಮ್ದು ನಮ್ದು ಅನ್ನೋದಕ್ಕಿಂತ, ನಂದು ನಂದು ಅನ್ನೋದಕ್ಕಿಂತ ಎಲ್ಲರಿಗೂ ಸೇರಿರುವಂತದ್ದು ನಮ್ದು ನಾವು ಅನ್ನುವಂಥ ಮನೋಭಾವ ಬಂತು ಅಂತಂದ್ರೆ ಯಾವ ಸಂಸ್ಥೆಯು ಕೂಡ ಅದಕ್ಕೆ ಅಂತ್ಯ ಇಲ್ಲ. ಯಾರೋ ಒಬ್ಬ ಪುಣ್ಯಾತ್ಮ, ಕರಣ್ ಅಂತವ್ರಾಗ್ಬೋದು ಅಥವಾ ಡಾಕ್ಟರ್ ಆನಂದ್ ಆಗ್ಬೋದು, ಯಾರೋ ಒಬ್ಬ ಸ್ಟೂಡೆಂಟ್ ನಿಮ್ಮಲ್ಲೇ ಇದೇ ತರದಲ್ಲಿ ಯಾವ್ದೋ ಒಂದು ಸಂದರ್ಭದಲ್ಲಿ ಅವರು ಹೀಗೆ ಮರದ ಕೆಳಗಡೆ ಕೂತ್ಕೊಂಡು ಪಾಠ ಕೇಳಿರ್ಬೋದು. ಆದ್ರೆ ಇವತ್ತು ನೋಡಿ, ಅವಾಗ ಒಂದು ಕಾಳಜಿ ಬಂತು, ಒಂದು ಅವಕಾಶ ಬಂತು, ಆ ಭಗವಂತನ ಕೃಪೆಯಿಂದ ಹಲವಾರು ಜನ ಜೋಡಿಸ್ಕೊಂಡ್ರು. ಇವತ್ತು ಈ ಸಂದರ್ಭ ಬಂದಿದೆ, ಈ ಕಟ್ಟಡ ಆಗಿದೆ. ಮುಂದೆ ಹತ್ತಾರು ಸಾವಿರಾರು ಜನ ಮಕ್ಕಳಿಗೆ ಇದೊಂದು ದಾರಿದೀಪ, ಒಂದು ರಿಸೋರ್ಸ್ ಆಗುತ್ತೆ, ಅವ್ರ ಜೀವನ ಕಟ್ಕೊಳ್ಳೋದಕ್ಕೆ ಒಂದು ವೇದಿಕೆ ಆಗುತ್ತೆ. ಹಾಗಾಗಿ ಈ ಒಂದು ಸಂಸ್ಥೆಗೆ ಮುಂಚೂಣಿಯಲ್ಲಿ ನಿಂತು ಜವಾಬ್ದಾರಿಯನ್ನು ತಗೊಂಡು ಇವತ್ತೆಲ್ಲ ನಿಮ್ಮ ಸಮಯವನ್ನು ಕೊಟ್ಟು ನೀವೆಲ್ಲ ಸಮಾಧಾನವಾಗಿ ಕೂತು ಕೇಳ್ತಾ ಇರೋದ್ರಿಂದ ಇದೊಂದು ಗಣೇಶನ ಪೂಜೆ, ಮೊದಲನೇ ಪೂಜೆ ಆಗಿದೆ. ಇನ್ನ ಹಲವಾರು ರೀತಿಯಲ್ಲಿ ಇದು ಮುಂದೆ ಸಾಗ್ಲಿಕ್ಕಿದೆ, ಯಶಸ್ಸಾಗ್ಲಿಕ್ಕಿದೆ. ಒಂದು ಉತ್ತಮ ಮಟ್ಟದ ಒಂದು ಶಿಕ್ಷಣ ಸಂಸ್ಥೆ ಇದಾಗ್ಲಿ. ಭಗವಂತನ ಕೃಪೆಯಿಂದ ಇಲ್ಲಿ ಬಂದು ಅವರ ಸಮಯವನ್ನು ಮತ್ತು ಅವರ ಅನುಭವವನ್ನು ಹಂಚ್ಕೊಳ್ಳೋಕೆ ಬಂದಿರುವಂತಹ ಹಲವಾರು ಮಹನೀಯರಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕ ವೃಂದಕ್ಕೆ, ಶಿಕ್ಷಕ ವೃಂದಕ್ಕೆ, ಎಲ್ಲರಿಗೂ ಇಲ್ಲಿ ಬಂದಂತ ಪ್ರತಿಯೊಬ್ಬರಿಗೂ ಆ ಭಗವಂತನ ಕೃಪೆಯಿಂದ ಒಳ್ಳೇದಾಗ್ಲಿ.